ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅನ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಟೈಮ್ ಬೆಳಗ್ಗೆ ಏಳು ಗಂಟೆ ಆಗಿದೆ. ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಈಗ ಕಿಚನಲ್ಲಿ ಬಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಮಾಡ್ಕೋತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಅಲ್ಲೂ ಎಲ್ಲ ವಿಡಿಯೋದಲ್ಲಿ ನಾನು ಫಸ್ಟ್ ಸ್ಟಾರ್ಟಿಂಗ್ ವ್ಲಾಗ್ ಇರೋದೇ ಕಿಚನಲ್ಲಿ ಇರುತ್ತೆ. ಯಾಕಂದರೆ ಬೆಳಗಿನ ರೂಟೀನ ನಾನು ಸ್ಟಾರ್ಟ್ ಆಗೋದೇ ಕಿಚನಲ್ಲಿ. ಅದರ ಸಲುವಾಗಿ ನಾನು ಕಿಚನಿಂದಲೇ ಪ್ರತಿನಿತ್ಯ ಕೂಡ ನಾನು ಕಿಚನ್ದಲ್ಲಿರೋ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಸಮ್ಮರ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳು ಕೂಡ ಆಲ್ರೆಡಿ ನಾನು ಮೂರಿಂದ ನಾಲ್ಕು ವಿಡಿಯೋಗಳನ್ನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಈ ವಿಡಿಯೋದೊಳಗೆ ಕೂಡ ಬೇಸಿಗೆಯಲ್ಲಿ ಮಾಡುವಂಥ ಒಂದು ಗೋಧಿ ಕುರಡಗಿ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ದಿನ ನೋಡ್ರಿ, ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸ ಸ್ಟಾರ್ಟ್. ಪ್ರತಿನಿತ್ಯ ಕೂಡ ನಾವು ಮಾ ಶುಕ್ರವಾರ ಸ್ಟಾರ್ಟ್ ಆಯಿತು ಅಂದರೆ ಹೊಳ್ಳೆ ಬುಧವಾರ ಬರೋ ತನಕ ಕೂಡ ನಾನು ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸನ ಮಾಡ್ಕೋತೀನಿ ಫ್ರೆಂಡ್ಸ. ಗುರುವಾರ ಒಂದಿನ ಅಷ್ಟೇ ರಜೆ ಇರೋದು ನಮ್ಮ ಮನೆಯವರಿಗೆ. ಅದರ ಸಲುವಾಗಿ ಗುರುವಾರ ಬೆಳಗ್ಗೆ ಅಡುಗೆ ಮಾಡ್ಕೊಳ್ಳೋಂಗಿಲ್ಲ. ಪ್ರತಿನಿತ್ಯ ಕೂಡ ಅವರು ಬೆಳಗ್ಗೆ ಹೋಗೋದ್ರಿಂದ ನಾನು ಪ್ರತಿನಿತ್ಯ ಕೂಡ ದಿನಾನು ಬೆಳಗ್ಗೆ ಎದ್ದ ಕೂಡಲೇ ಅಡುಗೆ ಕೆಲಸನ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾನು ಕೂಡ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನ ತೊಗೊಂಡು ನೀರನ್ನ ಕುಡಿತಾ ಇದ್ದೆ ಫ್ರೆಂಡ್ಸ. ಯಾಕೋ ಗೊತ್ತಿಲ್ಲ, ಗಂಟ್ಲು ಸ್ವಲ್ಪ ಕಟ್ಟಿದ ಹಾಗೆ ಅನ್ನಿಸ್ತಾ ಇತ್ತು. ವಾಯ್ಸ್ ಕೂಡ ಸ್ವಲ್ಪ ಹಿಡ್ಕೊಂಡಂಗೆ ಅನ್ನಿಸ್ತಾ ಇದೆ. ನಿಮಗೂ ಕೂಡ ಗೊತ್ತಾಗಿತ್ತೆ ಗೊತ್ತಾಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಅದ್ರ ಸಲುವಾಗಿ ಕೆಲವೊಂದು ದಿವಸ ಹಾಗೆ ಆಗಿಬಿಡ್ತಾರೆ ಫ್ರೆಂಡ್ಸ. ಡೈಲಿ ಬಿಸಿ ಉಗುರು ಬೆಚ್ಚಗೆ ನೀರು ಕುಡಿದ್ರಂತೂ ಇನ್ನೂ ಒಳ್ಳೇದ್ರಿ. ಆದರೆ ನಾನು ಕೂಡ ಕೆಲವೊಂದಿಷ್ಟು ದಿನ ಪಾಲಿಸ್ತೀನಿ ಅದು. ಆದರೆ ಬೆಳಗ್ಗೆ ಅರ್ಜೆಂಟ್ ಕೆಲಸದಲ್ಲಿರೋ ಕಾರಣ ಬೆಳಗ್ಗೆ ಎದ್ದ ಕೂಡಲೇ ಒಂದು ಸೊಕಾಸ್ ಅಂದರೆ ಸ್ವಲ್ಪ ಟೈಮ್ ತೊಗೊಂಡು ಬಿಸಿ ನೀರನ್ನ ಕುಡಿಬೇಕಾಗುತ್ತೆ. ಅದ್ರ ಸಲುವಾಗಿ ನನ್ಗೆ ಒಂದೊಂದು ದಿವಸ ಕುಡಿತಾ ಇರ್ತೀನಿ, ಹಾಗೆ ಇನ್ನೊಂದು ದಿವಸ ಮರ್ತು ಬಿಡ್ತೀನಿ ರೀ ಫ್ರೆಂಡ್ಸ. ಇವತ್ತು ಕೂಡ ಒಂದಿಷ್ಟು ನೀರನ್ನ ಕುಡ್ಕೊಂಡು ಆಮೇಲೆ ನನ್ನ ರೊಟ್ಟಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈಗ ಮೊಳಕೆ ಕಟ್ಟಿದ ಮೂಕಣಿ ಕಾಳಿಂದ ಪಲ್ಯನ ಮಾಡ್ಕೋತಾ ಇದ್ದೀನಿ. ಮೊಳಕೆ ಕಟ್ಟಿ ನೋಡಿರಿ, ಇದು ಮೊಳಕೆ ಕಟ್ಟಿದ್ದು ಭಾರಿ ಮಸ್ತ್ ಮೊಳಕೆ ಬಂದಿದ್ದು ರೀ ಫ್ರೆಂಡ್ಸ. ನಿನ್ನೆ ರಾತ್ರಿನೇ ನಾನು ನೀರೊಳಗೆ ಹಾಕ್ಕೊಂಡು ಇದನ್ನು ಇಟ್ಕೊಂಡಿದ್ದೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಇದು ಒಂದು ಕಾಟನ್ ಬಟ್ಟೆ ಒಳಗೆ ಕಟ್ತಾ ಇದ್ದೆ. ಮೊದಲೆಲ್ಲ ನಾನು ಒಂದು ಕಾಟನ್ ಬಟ್ಟೆ ಒಳಗೆ ಸ್ವಲ್ಪ ಸ್ವಲ್ಪ ಫುಲ್ ಟೈಟಾಗಿ ಕಟ್ಕೋತಾ ಇದ್ದೆ. ಆದರೆ ಇತ್ತೀಚೆಗಷ್ಟು ನಾನು ಬೇರೆಯವ್ರ ಬಾಯಿಂದ ಕೇಳಿದ್ದು ಅಂದರೆ ಮೊಳಕೆ ಕಟ್ಟುವಾಗ ಪೂರ್ತಿ ಟೈಟಾಗಿ ಕಟ್ಕೊ ಕಟ್ಕೋಬಾರ್ದು ಬಟ್ಟೆನ, ಒಂದು ಸ್ವಲ್ಪ ಇಷ್ಟೇ ಲೂಸಾಗಿ ಆವಾಗವಾಗ ಮೇಲಿಂದ ಮೇಲೆ ನೀರನ್ನ ಹೊಡಿತಾ ಇರಬೇಕಂದ್ರೆ ನೀರನ್ನ ಹಾಕ್ತಾ ಇರಬೇಕು ಮೊಳಕೆ ಕಟ್ಟಿರೋ ಕಾಳಿಗೆ, ಅಂದ್ರೆ ಚೆನ್ನಾಗಿ ಮೊಳಕೆ ಬರ್ತಾವಂತ ಹೇಳಿದ್ರು ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಇವತ್ತು ಆ ರೀತಿ ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ ಮೊಳಕೆ ಮೊಟ್ ಮಟ್ಕಿನ ನಾನು ಗಂಟು ಹಾಕಿ ಅಂದರೆ ಕಟ್ಟಿ ಇಟ್ಟಿರಲಿಲ್ಲ ರೀ ಫ್ರೆಂಡ್ಸ. ಬರೀ ಒಂದು ಪಾತ್ರೆ ಒಳಗೆ ಇಟ್ಕೊಂಡು ನೀರು ಸಾಣ್ಗೆ ಒಳಗೆ ಇಟ್ಕೊಂಡು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂದು ಸ್ವಲ್ಪ ಅರ್ಧ ತಾಸಿಗೊಮ್ಮೆ ಹಾಗೆ ಒಂದು ತಾಸಿಗೊಮ್ಮೆ ಈ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ನೀರು ಸಿಂಪಡಿಸ್ಕೋತಾ ಇದ್ದೆ ರೀ ಫ್ರೆಂಡ್ಸ. ತುಂಬಾ ಮಸ್ತ್ ಮೊಳಕೆ ಬಂದಿದ್ದು. ಯಾಕಂದ್ರೆ ಮಾರ್ಕೆಟಲ್ಲಿ ಮಾರುವವರು ಅಂದರೆ ಕಾಯಿಪಲ್ಯ ಏನು ತೊಗೊಂಡು ಬರ್ತೀವಲ್ಲ ರೀ ಹೊರಗಡೆ ಹೊರಗಡೆ ಮಾರ್ಕೆಟಲ್ಲಿ ಮಾರೋರು ಕೂಡ ಸೇಮ್ ಇದೇ ಪ್ರೊಸೀಜರೇ ಯೂಸ್ ಮಾಡ್ತಾರೆ. ಅದ್ರ ಸಲುವಾಗಿ ಅವರು ಅಷ್ಟು ಚೆನ್ನಾಗಿ ಮೊಳಕೆ ಬರ್ತಾವಂತ ಬೇರೆ ಒಂದು ಬೇರೆಯವ್ರ ಬಾಯಿಂದ ಕೇಳಿದ್ದಾರೆ ಫ್ರೆಂಡ್ಸ. ನಾನು ಕೂಡ ಒಮ್ಮೆ ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಇವತ್ತು ಅದೇ ರೀತಿ ಟ್ರೈ ಮಾಡಿದ್ದೆ. ತುಂಬಾ ಮಸ್ತ್ ಮೊಳಕೆ ಬಂದಿದ್ದು. ನೀವು ಕೂಡ ಒಮ್ಮೆ ಈ ರೀತಿ ಟ್ರೈ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಗೋಧಿಯಿಂದ ಕುರುಡ್ಗಿನ ಮಾಡ್ತಾಯಿದ್ವಿ. ಅಂದರೆ ಗೋಧಿನ ನಾಲ್ಕು ದಿನಗಳ ಕಾಲ ನೀರಲ್ಲಿ ನೆನೆ ಹಾಕ್ಕೊಂಡು ಆನಂತರ ಹಿಂದಿನ ದಿನ ರಾತ್ರಿ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಮೊದಲಿಗೆ ಒಂದು ಸಾಣ್ಗಿಯಿಂದ ಸೋಸಿ ಮತ್ತೆ ಒಂದು ಸಣ್ಣ ಸಾಣ್ಗಿಯಿಂದ ಅಂದರೆ ಪಿಟ್ಟೆ ಜಲ್ಲುಡ್ಗೆ ಏನಂತೀವಲ್ಲ ರವೆ ಸೋಸುವ ಸಾಣ್ಗಿಯಿಂದ ಸಾಸ್ ಸೋಸ್ಕೊಂಡು ಅದನ್ನು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ರು ಫ್ರೆಂಡ್ಸ. ಇದು ಈಗ ಬೆಳಗ್ಗೆ ಹಾಕ್ತಾ ಇರೋದು. ಈ ಪ್ರೊಸೀಜರ್ ಪೂರ್ತಿ ಗೋಧಿ ಕುರುಡ್ಗಿ ಪ್ರೊಸೀಜರ್ ಪೂರ್ತಿ ಬೇಕಿದ್ದರೆ ನನಗೆ ಕಮೆಂಟ್ ಹಾಕಿದ್ರೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಗ್ಯಾರಂಟಿ ಅದನ್ನು ನಾನು ನೆನೆ ಹಾಕ್ಕೊಂಡಿರೋದು ಹಾಗೆ ಅದನ್ನು ಮಿಕ್ಸಿಗೆ ಯಾವ ರೀತಿ ಹಾಕೋತಾ ಇದ್ದೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ, ನಾನು ಆ ಹಿಟ್ಟು ಕೂಡ ರೆಡಿ ಮಾಡ್ಕೋಬೇಕಂತೇಳಿ ಗ್ಯಾಸ್ ಮೇಲೆ ಬೇರೆ ಪಾತ್ರೆ ಒಳಗೆ ಅಂದ್ರೆ ಬೇರೆ ಬೊಗೋಣಿ ಒಳಗೆ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ. ಇದ್ರದ್ದು ನಾಲ್ಕರಿಂದ ಐದು ದಿನ, ನಾಲ್ಕು ದಿನ ಆದರೂ ಇಟ್ಕೋಬೋದು ಅಥವಾ ಐದು ದಿನ ಆದರೂ ಗೋಧಿನ ನಾವು ತೋಟದ ಗೋಧಿನೇ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದರು ಫ್ರೆಂಡ್ಸ. ತುಂಬಾ ಜಿಗುಟು ಜಿಗುಟು ಇರುತ್ತೆ. ಹಿಟ್ಟು ಮಾಡುವಾಗ ಮಾತ್ರ ಟೈಮ್ ಮಾತ್ರ ತುಂಬಾ ತೊಗೊಳುತ್ತೆ. ಆದರೂ ಕೂಡ ಅಷ್ಟೇ ಸ್ಪೈಸಿಯಾಗಿ, ಅಷ್ಟೇ ರುಚಿಯಾಗಿ, ಅಷ್ಟೇ ಟೇಸ್ಟಾಗಿ ಅಕ್ಕಿ ಕುರುಡ್ಗಿಕ್ಕಿಂತ ಈ ರೀತಿ ಗೋಧಿ ಕುರುಡ್ಗಿ ಪ್ರತಿ ವರ್ಷವೂ ಕೂಡ ನಾವು ಗೋಧಿ ಕುರುಡ್ಗಿನೇ ಮಾಡೋದ್ರ ಫ್ರೆಂಡ್ಸ್. ಹಾಗೆ ಹೋದ ವರ್ಷ ಕೂಡ ಹೋದ ವರ್ಷ ಬೇಸಿಗೆಯಲ್ಲಿ ಕೂಡ ನಾನು ಈ ಗೋಧಿ ಕುರುಡಿಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಬೇಕಿದ್ದರೆ ಆಚೆ ನನ್ನ ವಿಡಿಯೋ ನನ್ನ ಚಾನಲಲ್ಲಿ ಹೋಗಿ ನನ್ನ ವಿಡಿಯೋನ ಚೆಕ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಾನು ಗೋಧಿ ಕುರುಡ್ಗಿನ ಹಿಟ್ಟನ್ನು ಯಾವ ರೀತಿ ತೊಗೊಂಡಿದ್ದೀನಿ, ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ಅದರಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಕಮೆಂಟ್ ಹಾಕಿದ್ರೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಹಾಗೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಸಾಕಷ್ಟು ಜನ ಇದು ಆಲ್ಮೋಸ್ಟ್ ಅಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಂದಿಗಂತೂ ಇದ್ರ ಬಗ್ಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಆದರೂ ಕೂಡ ಇನ್ನೊಮ್ಮೆ ಕೆಲವೊಬ್ರಿಗೆ ಕೆಲವೊಬ್ರು ಕೇಳ್ತಿರ್ತಾರೆ, ಗೋಧಿ ಕುರುಡ್ಗಿ ಗೋಧಿಯಿಂದ ಮಾಡ್ತಾರೆ ಕುರುಡ್ಗಿ, ನಾವು ಅಕ್ಕಿಯಿಂದಲೇ ಮಾಡೋದು, ಈಗೆಲ್ಲ ಮೊದಲೆಲ್ಲ ನಾವು ಮಾಡ್ತಿದ್ದೇವೆ, ಆದರೆ ಈಗೆಲ್ಲ ರೀಸೆಂಟಾಗಿ ಬಿಟ್ಬಿಟ್ಟಿದ್ದೀವಿ, ಬರೀ ಅಕ್ಕಿ ಹಪ್ಪಳನ ಮಾಡ್ತೀವಿ ಅಂತೇಳಿ ಈ ರೀತಿ ಹೇಳ್ತಿರ್ತಾರೆ ಫ್ರೆಂಡ್ಸ. ಹಾಗೆ ನೋಡಿರಿ, ಇದು ಗೋಧಿ ಕುರುಡಿ ಕೂಡ ನಾನೇ ಮಾಡಬೇಕು, ನಾವೇ ಮಾಡಾಮು ಅಂಥೇಳಿ ಹಿಟ್ಟು ನಾವೇ ರೆಡಿ ಮಾಡಮ್ಮ ಅಂತೇಳಿ ಎಲ್ಲನ ರೆಡಿ ಮಾಡಿ ಕುಳಿತ್ಕೊಂಡಿದ್ದಾರೆ ಫ್ರೆಂಡ್ಸ್. ಅಷ್ಟರಲ್ಲಿ ನಮ್ಮ ಅತ್ತೆ ಅಂದರೆ ಇಲ್ಲ, ಕೆಳಗಡೆಯಿಂದ ಒಬ್ಬರು ಅಕ್ಕಾಗ ಕರ್ಕೊಂಬರ್ತೀನಿ ಅಂದರೆ ನನಗೆ ಅಕ್ಕ ಆಗಬೇಕು, ನಮ್ಮ ಅತ್ತೆಗೆ ಅವರು ಏಜಲ್ಲಿ ಚಿಕ್ಕವರು, ತಳಗಿಂದ ಒಬ್ಬರು ಅಂದರೆ ನಮ್ಮ ಮನೆ ತಳಗಿನವರು, ಅವರನ್ನು ಕರ್ಕೊಂಡು ಬರ್ತೀನಿ. ಆಕಿ ಮೊನ್ನೆ ಅವ್ರದ್ದು ಹಿಟ್ಟು ಭಾರಿ ಮಸ್ತಾಗಿತ್ತು, ಕುರುಡ್ಗಿ ಹಿಟ್ಟು ಕುರುಡ್ಗಿ ಮಸ್ತ್ ಬಂದಿದ್ದು. ಅವರನ್ನು ಕರ್ಕೊಂಡು ಬಂದು ಹಿಟ್ಟನ್ನ ರೆಡಿ ಮಾಡಮ್ಮ ಅಂಥೇಳಿ ನಮ್ಮ ಅತ್ತೆ ಹೋಗಿ ಅವರನ್ನು ಕರ್ಕೊಂಬಂದರು ಫ್ರೆಂಡ್ಸ್. ಅವರು ಆಯ್ತು ಅಂತೇಳಿ ತಮ್ಮ ಕೆಲಸ ಎಲ್ಲ ಸೈಡಿಗೆ ಇಟ್ಕೊಂಡು ಒಂದು ಹತ್ತು ನಿಮಿಷದ ಕೆಲಸ ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿ ಬಂದರು ಫ್ರೆಂಡ್ಸ್. ಆದರೆ ನನಗನ್ಸಿದ್ದು ನಾವು ಮಾಡೋದೇ ಬೆಟ್ರ್. ಅಂದರೆ ಬೇರೆಯವ್ರಿಗಿಂತ ಯಾರಿಗೇ ಆಗಲಿ ಫ್ರೆಂಡ್ಸ, ನಮ್ಮ ನಂಬುದು ನಾವು ಮಾಡಬೇಕಾದ್ರೆ ಏನು ಟೆನ್ಷನ್ ಇರೋಂಗಿಲ್ಲ, ಕರೆಕ್ಟ್ ಆಗುತ್ತಾ ಅನ್ನೋ ಭರವಸೆ ಗ್ಯಾರಂಟಿ ಇರುತ್ತೆ. ಆದರೆ ಬೇರೆಯವ್ರ ಮನೆಗೆ ಹೋಗಿ ಬೇರೆದು ಅವ್ರದ್ದು ಏನಾದರೂ ಒಂದು ರೆಸಿಪಿ ಆಗಲಿ ಅಥವಾ ಏನಾದರೂ ಕೆಲಸನಾಗಲಿ ಮಾಡಬೇಕಾದ್ರೆ ಯಾವ ರೀತಿ ಆಗುತ್ತೋ ಹೇಗಾಗುತ್ತೋ ಅಂತೇಳಿ ಅವರಿಗೂ ಕೂಡ ತಳಮಳ ಇರ್ತಾರೆ ಫ್ರೆಂಡ್ಸ. ಇವತ್ತು ಈ ಸಿಸ್ಟರಿಗೆ ಕೂಡ ಅದೇ ರೀತಿಯೇ ಆಯಿತು. ಅದೇ ರೀತಿಯೇ ಆಗಿ ಹಿಟ್ಟು ಕೂಡ ನನಗೂ ಯಾಕೋ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ ರೀ ಫ್ರೆಂಡ್ಸ. ಇದ್ರಕ್ಕಿಂತ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಕಮ್ಮಿ ಕ್ವಾಂಟಿಟಿಯಲ್ಲಿ ಬೇಕಿದ್ದರೆ ನಾವು ಎರಡು ಸಾರಿ ಹಿಟ್ಟು ಕೂಡ ರೆಡಿ ಮಾಡಿಕೊಂಡ್ರೆ ಓಕೆ ಆಗ್ತಿತ್ತೇನೋ ಅಂತ ಆಮೇಲೆ ನೆಕ್ಸ್ಟ್ ಅನ್ಸುತ್ತೆ. ಆದರೂ ಪರವಾಗಿಲ್ಲ, ಅವರು ಕೂಡ ತುಂಬಾ ಟೈಮ್ ತೊಗೊಂಡು ಸ್ವಲ್ಪ ಗೋಧಿ ಜಿಗುಟಿರೋದ್ರಿಂದ ತುಂಬಾ ಗಂಟಾಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ನಾವು ನಮ್ಮ ಕಡೆ ಹುಟ್ಟಿಂದ ನಾವು ಹಿಟ್ಟನ್ನ ರೆಡಿ ಮಾಡ್ತೀವಿ. ಇವ್ರು ನೋಡಿ ಚಪಾತಿ ಮಾಡೋ ಬೆಲ್ಲೊಣಿಗೆ ಅಥವಾ ಲಟ್ಟಣಿಗೆ ಏನಂತೀರ ಅದರಿಂದ ಹಿಟ್ಟನ್ನ ರೆಡಿ ತಿರುತ್ತಾ ಇದ್ದಾರೆ ಫ್ರೆಂಡ್ಸ್. ಅದರಲ್ಲಿ ಗ್ಯಾಸ್ ಕನೆಕ್ಷನ್ ಮೇಲೆ ಇರೋದ್ರಿಂದ ಕೆಳಗಡೆ ಗ್ಯಾಸ್ ಕೂಡ ತೊಗೊಳಕ್ಕೆ ಬರೋಂಗಿಲ್ಲ. ಅವ್ರು ನೋಡ್ರಿ ಕಿಚನ್ ಮೇಲೆ ಪಾಪ ನಮ್ಮ ಸಲುವಾಗಿ ಕಿಚನ್ ಮೇಲೆ ಈ ರೀತಿ ಹತ್ತಿ ಹಿಟ್ಟು ಕೂಡ ರೆಡಿ ಮಾಡ್ತಾಯಿದ್ರು. ತುಂಬಾ ಟೈಮ್ ತೊಗೋತ್ರಿ ಫ್ರೆಂಡ್ಸ್. ಅಷ್ಟಷ್ಟೇ ವಿಡಿಯೋ ಕ್ಲಿಪ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡೆ. ಒಬ್ಬರು ಗ್ಯಾಸನ್ನು ಹಿಡ್ಕೊಳ್ಳೋದು, ಇನ್ನೊಬ್ಬರು ಬೊಗಣಿನ ಹಿಡ್ಕೊಳ್ಳೋದು, ಮತ್ತು ಅವರು ಹಿಟ್ಟನ್ನ ರೆಡಿ ಮಾಡೋದು, ಮೂರು ಜನ ಈ ರೀತಿ ಇವತ್ತು ಒಂದು ಒನ್ ಅವರ್ ಒನ್ ಒನ್ವರೆ ತಾಸು ಮನ್ಗಂಡು ಸರ್ಕಸ್ ಆದಂಗೆ ಆಯ್ತು ಫ್ರೆಂಡ್ಸ. ಭಾರಿ ಹಿಟ್ಟು ಕೂಡ್ಸೋ ತನಕ ಅಂತೂ ತುಂಬಾ ಟೈಮ್ ತಗೋತು. ಹಿಟ್ಟಿನ ಕಲರ್ ನೋಡಿ ನಿಮಗೂ ಕೂಡ ಅನ್ನಿಸ್ಬೋದು, ಇಲ್ಲ ಇದು ಅಕ್ಕಿ ಹಿಟ್ಟೇ ಇರ್ಬೋದು ಅಂತ. ನೂರಕ್ಕೆ ನೂರು ಗೋಧಿ ಹಿಟ್ಟನ್ನೇ ಅದರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾಕಂದರೆ ಕಲರ್ ಮಾತ್ರ ಭಾರಿ ಮಸ್ತ್ ಬಂದಿತ್ತು. ಹಿಟ್ಟು ಹಿಟ್ಟು ಮಾತ್ರ ಇಷ್ಟು ಪ್ಯೂರ್ ವೈಟ್ ಕಲರ್ ಕಾಣಿಸ್ತಾ ಇತ್ತಲ್ಲ ಫ್ರೆಂಡ್ಸ. ಇನ್ನೂ ಕೂಡ ಒಂದು ಸ್ವಲ್ಪ ಮೊಬೈಲಲ್ಲಿ ಕಮ್ಮಿ ವೈಟ್ ಕಾಣಿಸ್ತಾ ಇದೆ ಅಂತ ಅಂತ ಅನಿಸ್ತಾ ಇದೆ ನನಗೆ. ಆ ರೀತಿ ಮಸ್ತ್ ವೈಟ್ ಕಲರ್ ಬಂದಿತ್ತು. ಆದರೆ ಹಿಟ್ಟು ಯಾಕೋ ಗೊತ್ತಿಲ್ಲ, ಅದು ಕೂಡಿಸುವಾಗ ಸ್ವಲ್ಪ ಗಂಟು ಗಂಟ ಜಿಗಿ, ಗೋಧಿದು ಹಿಟ್ಟು ಜಿಗಿ ಇರೋ ಕಾರಣ ಸ್ವಲ್ಪ ಗಂಟಾಗಿತ್ತು ರೀ ಫ್ರೆಂಡ್ಸ. ಅದಕ್ಕೆ ನಾನು ಮೊದಲೇ ಹೇಳಿದ್ದೆ ನಮ್ಮ ಅತ್ತೆಗೆ, ಇಲ್ಲ ನಾವೇ ಮಾಡಮ್ಮ ಅಂಥೇಳಿ. ಅತ್ತೆ ಅಂದರೆ ಇಲ್ಲ, ಇದೊಂದು ಸಾರಿ ಅವರನ್ನು ಕರ್ಕೊಂಬಂದು ಟ್ರೈ ಮಾಡಮ್ಮ, ಅವ್ರದ್ದು ಸ್ವಲ್ಪ ಗೊತ್ತಾಗುತ್ತೆ ನಮಗೂ, ಒಬ್ಬರಿಂದ ಒಬ್ರಿಗೆ ಕಲಿಯೋದು ಜಾಸ್ತಿ ಇರ್ತದೆ, ನೋಡಮ್ಮ ಇದೊಂದು ಸಾರಿ ಏನಾದರೂ ಪರವಾಗಿಲ್ಲ, ಮತ್ತು ನೆಕ್ಸ್ಟ್ ಟೈಮ್ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಅನ್ನೋದು ಅಂತೇಳಿ ಈ ರೀತಿ ಅತ್ತೆ ವಿಚಾರ ಮಾಡಿ ಕರ್ಕೊಂಬಂದ್ರೆ ಫ್ರೆಂಡ್ಸ್. ಆದರೂ ಪರವಾಗಿಲ್ಲ. ಈ ರೀತಿ ಗೋಧಿ ಹಿಟ್ಟು ಮಾಡೋದ್ರಲ್ಲಿ ನಮ್ಮ ಅತ್ತೆ ಎತ್ತಿದ ಕೈ ಇದ್ದರೆ, ಆದರೆ ಈ ಸಾರಿ ಇನ್ನೊಬ್ಬರ ಕೈಯಿಂದ ಮಾಡಿ ನೋಡೋಣ ಅಂತೇಳಿ ಅವರು ಕೂಡ ಒಮ್ಮೆ ಟ್ರೈ ಮಾಡಿದ್ರು. ಹಾಗೆ ಇವತ್ತಿನ ಮೊಳಕೆ ಕಟ್ಟಿದ್ದ ಮೂಕಣಿ ಕಾಳು ಯಾವ ರೀತಿ ಮಾಡೋದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನೀವು ಒಮ್ಮೆ ಟ್ರೈ ಮಾಡಿ. ವಿಡಿಯೋವನ್ನು ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ.